ಸ್ನೇಹಿತರೆ, ಉಡುಪಿ ಜಿಲ್ಲೆಯ ಕೊಲ್ಲೂರಿನಲ್ಲಿರುವ ದಳಿಯ ನನ್ನ ಚಿಕ್ಕಮ್ಮನ ಮಗಳ ಮನೆಯಲ್ಲಿ ಸ್ವರ್ಣ ಭಿಕ್ಷಾ ಸೇವೆ ಕಾರ್ಯಕ್ರಮದ ಕೆಲವು ವಿಡಿಯೋಗಳನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೆ. ಈ ಮೂರೂ ದಿನಗಳ ಕಾಲ ಚಿಕ್ಕಮ್ಮನ ಮಗಳ ಮಕ್ಕಳೊಡನೆ ಒಡನಾಟ, ನೆಂಟರಿಷ್ಟರ ಹಾಗೂ ಗುರುಭಕ್ತರೊಡನೆ ಸಮ್ಮಿಲನ, ಜೊತೆಗೆ ಈ ಸ್ವರ್ಣ ಭಿಕ್ಷಾ ಸೇವೆಯ ಪುಣ್ಯ ಕ್ಷಣಗಳಲ್ಲಿ ಭಾಗಿಯಾದ ಸಂತಸವು ಧನ್ಯತಾ ಭಾವವನ್ನು ಹೆಚ್ಚಿಸಿದ್ದವು. ಜೀವನದಲ್ಲಿ ಅಪರೂಪಕ್ಕೆ ಮಾತ್ರ ಇಂತಹ ಕ್ಷಣಗಳು ಲಭ್ಯವಾಗುವಂತಹವು. ಆದ್ದರಿಂದ ಅವಿಸ್ಮರಣೀಯ ಈ ಕ್ಷಣಗಳನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಕಾಲಕಾಲಕ್ಕೆ ಬೇಕಾದ ಊಟೋಪಚಾರದ ಸವಿ ನೆನಪನ್ನು ಈ ಮೂಲಕವೂ ಹಂಚಿಕೊಳ್ತಾ ಇದ್ದೀನಿ. ಯಾವುದೇ ಕಾರ್ಯಕ್ರಮವಿದ್ದಾಗಲೂ ಊಟೋಪಚಾರವು ಅವಿಭಾಜ್ಯ ಅಂಗವಾದ್ದರಿಂದ ಇಲ್ಲಿಯ ಕೆಲವು ಕ್ಷಣಗಳನ್ನಷ್ಟೇ ಹಂಚಿಕೊಳ್ತಾ ಇದ್ದೀನಿ. ಸ್ವರ್ಣ ಪಾದುಕಾ ಪೂಜೆ, ಸ್ವರ್ಣ ಮಂಟಪಾಲಂಕೃತ ಶ್ರೀ ರಾಜರಾಜೇಶ್ವರಿ ಚಂದ್ರಮೌಳೀಶ್ವರ ಪೂಜೆ, ಗೋಪೂಜೆ, ಹೀಗೆ ಹಲವಾರು ಪೂಜೆಗಳಿರೋದ್ರಿಂದ ಬಗೆ ಬಗೆಯ ಹೂವುಗಳನ್ನು ವಿಂಗಡಿಸೋದು, ಮಾಲೆ ಮಾಡೋದು, ಇವೆಲ್ಲವೂ ನಮ್ಮ ಸಂತಸವನ್ನು ಇಮ್ಮಡಿಗೊಳಿಸಿ ಖುಷಿಯನ್ನು ತರುತ್ತವೆ.
ಅಶ್ವಿನೋ ಬಾಹುಭ್ಯಾಂ ಪೂರ್ಣೋಹಸ್ತಾಭ್ಯಾಂ ಅಶ್ವಿನೋ ಭೈಷಜ್ಯೇನ ವೇದಸೇ ಬ್ರಹ್ಮವರ್ಚಸಾಯಾಭಿಷಿಂಚಾಮಿ ದೇವಸ್ಯ
ನಂದು ಮಾತು
ತಗ ತಗ ಹಂಗ ನೀ ತೀರ್ಥ ತಗೊಳ್ಳಿದ್ರು ತಗೊಳ.
ಅಲ್ಲ, ತೀರ್ಥ ತಗೋ.
ಭದ್ರಂ ನೋ ಅಭಿಭಾತಿ ಭದ್ರಂ
ಭದ್ರ.
ಅಮೃತಾಭಿಷೇಕೋ ಅಸ್ತು.
ನಿಧಾನ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ರಾಷ್ಟ್ರಂ ಧಾರಯತಾಂ ಧ್ರುವಂ. ಧಾನೇದಂ ಛಾತ್ರೇಸ್ತು ಸಹಿತ ಪ್ರಭೋ ಏತಂ ಪೀತಂ ಧಾರಕಂ ನೀಲಂ ಪುಷ್ಪಂ ಭವತಿ. ನಮೋ ನಮೋ ನಾರಾಯಣಾಯ ವಿಗ್ರಹವೇ ನಮಃ. ಪುಷ್ಪಂ ಸಮರ್ಪಯಾಮಿ. ಉಪವೀತಂ ಅಸ್ತಿ ಅಸ್ಯ ಶಕ್ತಿಸ್ಯ ದೇವೇಶಂ ಶನಿವಾರಮಸ್ಮಿನ್ ದೀಪೆ ತಸ್ಯೈ ಜ್ಯೋತಿರ್ರಾಜಾಯ ಪ್ರಕಲ್ಪತೆ. ಸಮರ್ಪಯಾಮಿ.
ಓಂ ನಮೋ ನಾರಾಯಣ ಸದ್ಗುರವೇ ನಮಃ. ಆಭರಣಂ ಸಮರ್ಪಯಾಮಿ. ಚಂದನಂ ಕುಂಕುಮಾದಮಿಶ್ರಿತಂ ಅಷ್ಟಗಂಧ ಸಮಾಯುಕ್ತಮಂಗೆ ಪಾದಲೇಪಂ. ನಮೋ ನಮೋ ನಾರಾಯಣ ಸದ್ಗುರವೇ ನಮಃ. ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಧವಲಾಕಾರಾಂ ರಕ್ತಾಂ ಪೀತಾನಿ ಧಾರಚೆ ಭಾರತೀ ಪಂಚರಾತ್ಮನೇಕ್ಷಾಯ ಗುರವೇ ವಿಘ್ನೇಂದ್ರಾಯ ಗುರವೇ ಸೀತಾರಾಮಚಂದ್ರಮೂರ್ತದೆ ಉದ್ಬೋಧಾಯ ಪ್ರಶಾಂತಾಯ ರಾಘವೇಶ್ವರಮೂರ್ತದೆ ರಾಮಚಂದ್ರಾಯ ಗುರವೇ ರಾಘವೇಶ್ವರಮೂರ್ತದೆ ರಾಮಯೋಗೀಂದ್ರ ಗುರವೇ ನೃಸಿಂಹಾಯ ನಮೋ ನಮಃ.
ಸೀಮಾ
ಸ್ವರ ಸ್ಪರ್ಶಕರೇ ಅಣು ಅಣುವು ತೃಣರೇಣುವು ಗುಣಗಣವೆಂದರಿಯೇ, ಅಣು ಅಣುವು ತೃಣರೇಣುವು ಗುಣಗಣವೆಂದರಿಯೇ, ಕ್ಷಣ ಕ್ಷಣವೂ ನಾ ಸಿದ್ಧನು ನಿನ್ನೊಂದಿಗೆ ಬೆರೆಯೇ.
ಇದನ್ನು ತೊಳ್ಕೊಡು.
ಜಯ ದೇವ ಜಯ ದೇವ ಜಯ ದೇವ ಶ್ರೀ ಗಣಪತಿ ರಾಯ.
ಇದನ್ನು ತೊಳ್ಕೊಡಿ.
ಸನಿ ದ ನಿ ದ ಮಗ ಮಗರಿ ಸನಿ ಸ ಗ ಮ ಧ ನಿ ಸ ಸನಿ ದ ನಿ ದ ಮಗ ಮಗರಿ ಸನಿ ಸ ಗ ಮ ಧ ನಿ ಸ. ಜಗದಂಬೆಯ ಮೈ ಬಣ್ಣದಿ ಮೂಡಿದ ಮೂರುತಿಯೇ, ಮೃಗಧರ ನೋಡಿದ ಮಾಡಿದ ಬೇರೆ ಆಕೃತಿಯೇ. ಜಗದಂಬೆಯ ಮೈ ಬಣ್ಣದಿ ಮೂಡಿದ ಮೂರುತಿಯೇ, ಮೃಗಧರ ನೋಡಿದ ಮಾಡಿದ ಬೇರೆ ಆಕೃತಿಯೇ.
ಓಂ ಶ್ರೀರಾಮಚಂದ್ರ ವರದಾಚಾರ್ಯೇಶ್ವರಾಯ ನಮಃ. ಶ್ರೀರಾಮಚಂದ್ರ ಕ್ಷೇತ್ರದಾವಾಸಾಯ ನಮಃ. ಶ್ರೀಮತ್ಪರಮಹಂಸೇಂದ್ರಾಯ ನಮಃ.
ಚಿಗುರಾಗಿದೆ ನಿನ್ನಾಲಿಗೆಯಲ್ಲಿ ದಿನ ದಿನ ಶ್ರುತಿಯೇ, ಚಿಗುರಾಗಿದೆ ನಿನ್ನಾಲಿಗೆಯಲ್ಲಿ.
ಶ್ರೀರಾಮಚಂದ್ರ ನಮಃ. ಓಂ ಶ್ರೀಸದ್ಧಾಂತನಿಷೂದಿನೇ ನಮಃ. ಚರಣಪದ್ಮಾಸನಾಚಾರ್ಯಾಯ ನಮಃ. ನಾರಾಯಣ ಸದ್ಗುರವೇ ನಮಃ. ಫಲಾಕ್ಷಕಮಧ್ಯೆ ಯಥಾ ಸಂಭಾವಿತ ಫಲಾನಿ ಸಮರ್ಪಯಾಮಿ. ಊರ್ಧ್ವಮೇವಾವರುಂಧೆ ನಕ್ಷತ್ರಂ ಭವತಿ ಭದ್ರಂ ವಾ ಏತತ್ ಕರ್ಮ ಯತಶ್ಚ ಮೇಧಸ್ತವೃ. ಓಂ ನಮೋ ನಾರಾಯಣ ಸದ್ಗುರವೇ ನಮಃ.
ಹ್ಞೂ ನೀರು ಹಾಕಾಗೋದು.
ಮಂತ್ರಾನೀರಾಜनं ಸಮರ್ಪಯಾಮಿ.
ಹಿಂದೆ ಹೋಗ್ಬೋದಾ? ಆರತಿ ತಕೊಂಡು ಬಾ.
ಓಂ ಗಂಗಾನಾಂ ಗಂಗಾನಾಂ ಪರಾಮೇಕಲಿಂಗಭೀಮಾವಕಲಶ್ವರಸ್ಥಂ
ಅವನೇ ಮಗ ತಗೊಳ್ಳಿ ಎಲ್ಲ ಕೈ ತೊಳ್ಕೊಳ್ಳಿ.
ಜಯ ಶ್ರೀ ಗುರುವರಗೆ ಜಯ.
ಮಂತ್ರಪುಷ್ಪಾಂಜಲಿ ಪೂಜಾ.
ಪಟ ಪಟ ಇದು ಒಂದು ಹತ್ತು ಹೋಗು. ಒಬ್ಬೊಬ್ಬರೇ ಇತ್ತ ಬಂದು ನಮಸ್ಕಾರ ಮಾಡಿ, ಎಲ್ಲ ಈ ಕಡೆ ಬಂದು ನಮಸ್ಕಾರ ಮಾಡಿ.
ಪ್ರಾತಃಕಾಲೇ ಭಿಕ್ಷಾಂ
ಹಾಗೆ.
ಹೇಳು ಮನವೇ ಹರೇ ರಾಮ ಹರೇ ರಾಮ ಎನ್ನೋ ಮನವೇ.
ಬಾಕಿ ಉಳಿದಿದ್ದು
ಮೊಮ್ಮಗ ತಗೋರ ತಗೋ.
ಪುಟ್ಟ ಕರುವ ನೋಡಿರೊಮ್ಮೆ ಕೃಷ್ಣ ಎನ್ನುತ್ತಾ ಗಟ್ಟಿಯಾಗಿ ಭಜನೆ ಮಾಡೋ ರಾಮ ಎನ್ನುತ್ತಾ.
ಎಲ್ಲ ಸಪರಿವಾರವರೆಲ್ಲ ಇಲ್ಲಿ ನೋಡಿ, ಕುಟುಂಬದವರು ಇದಕ್ಕೆ ಮಿಕ್ಕಿದವರೆಲ್ಲ ಬಂದು ಪ್ರಸಾದ ತಗೊಂಡು.
ಪುಟ್ಟ ಕರುವ ನೋಡಿ ಒಮ್ಮೆ ಕೃಷ್ಣ ಎನ್ನುತ್ತಾ ಗಟ್ಟಿಯಾಗಿ ಭಜನೆ ಮಾಡೋ ರಾಮ ಎನ್ನುತ್ತಾ.
ತಿನ್ನಮ್ಮ.
ಈ ಮೂರು ದಿನಗಳಲ್ಲಿ ಸ್ವರ್ಣಪಾದುಕಾ ಪೂಜೆ, ಭಿಕ್ಷಾ ಸೇವೆ, ಗೋಪೂಜೆ ಇತ್ಯಾದಿಗಳಲ್ಲಿ ಈ ಸಮಯವನ್ನು ಕಳೆದುದೇ ಗೊತ್ತಾಗದೆ ಇನ್ನೇನು ಸ್ವರ್ಣ ಭಿಕ್ಷಾ ಸೇವೆಯ ಕೊನೆಯ ಹಂತವು ಬಂದಂತೆಯೇ ಅವರೆಲ್ಲರನ್ನು ಬೀಳ್ಕೊಡುವ ಸಮಯವೂ ಬಂದು ಈ ಪುಣ್ಯಕ್ಷಣಗಳು ನಮ್ಮ ಜೀವನದಲ್ಲಿ ಸಾರ್ಥಕವಾಗಲಿ ಎನ್ನುವ ಭಾವವೂ ಮೂಡಿಬರುವುದಾಗಿರುತ್ತದೆ. ಸ್ವರ್ಣಭಿಕ್ಷಾ ಸೇವೆಯ ಅಂಗವಾಗಿ ಮೂರು ದಿನಗಳ ಕಾಲ ಪೂರ್ವ ತಯಾರಿ, ಈ ಪುಣ್ಯಕ್ಷಣಗಳು ಖುಷಿಯನ್ನು ಸಂಭ್ರಮವನ್ನು ಹೆಚ್ಚಿಸಿದರೆ, ಮೂರನೆಯ ದಿನ ಶ್ರೀ ಭಿಕ್ಷೆಯ ನಂತರ ಶ್ರೀರಾಮದೇವರನ್ನು ಕಳುಹಿಸುವಾಗ, ಶ್ರೀಗಳನ್ನು ಬೀಳ್ಕೊಡುವಾಗ ಪುಣ್ಯಕ್ಷಣಗಳು ಕೊನೆಯಾದವು ಅಂತ ಅನ್ನಿಸಿದರೂ ಸಾರ್ಥಕ ಭಾವವು ನಮ್ಮ ಜೀವನದಲ್ಲಿ ಸದಾ ಇರಲಿ ಎಂದು ಶ್ರೀಪಾದ ಪದ್ಮಗಳಲ್ಲಿ ನಮಿಸುವ ಕ್ಷಣವಿದು.
ದಳಿ ಸಹೋದರಿಯರು ಅಮ್ಮನ ಸಂಪಿ.
ಜ್ಞಾನ ತೇಜೋಮಯ ಸ್ವರೂಪ ಅದ್ವೈತ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ ಪ್ರವರಾಧೀಶ್ವರೋ ಪರಾ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.
ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮಸುಖಾವಬೋಧೆ ಜನಸ್ಯ ಯೇಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತ್ಯೈ.
ಸರ್ವರೋ ನಮಸ್ಕಾರ.
पूर्णं ददाति मधव्यो दानेति एकदा ब्रह्मण उपहरति यजमान आयस्तेजो ददाति।
ಇದು ಬಿಡಿಸಿ ಬಿಡಿಸು ಬಿಡಿಸಿ ಬಿಡಿಸಿ.
सद्गुरवे नमः। सर्वोपचारपूजां समर्पयामि।
ದಿನೇಶ
प्रसन्नं ज्ञानस्वरूपं निजबोधरूपं योगीन्द्रमेढ्यं भवलोकवैद्यं श्रीमद्गुरुं नित्यमहं नमामि।
ನೀವು ಹೋಗ ಆಗ್ತಾನೆ ತಡೆ.
प्रजयादनेन त्यागेनैके अमृतत्वमानशुः परेण नाकं निहितं गुहायां विभ्राजते तद्यतयो विशन्ति। वेदान्तविज्ञानसुनिश्चितार्था सन्न्यासयोगान्तते शुद्धसत्त्वाः ते ब्रह्मलोके सुपरान्तकाले परामृतात् परिमुच्यन्ते सर्वे। चक्रं पापं परमेश्वभूतं यत्पुण्डरीकं पुरमध्यसत्तम् तत्रापि दह्रं गगनं विशोकस्तस्मिन् यदन्तस्तदुपासितव्यम्। यो वेदादोत्तरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः। काषाय वस्त्रं करदण्डधारिणं कमण्डलं पद्मकरेण शङ्खं चक्रं गदाभूषितभूषणाढ्यं श्रीपादराजं शरणं प्रपद्ये। इदं फलं मया देवा स्थापितं पुरतस्तव तेन मे सुफलावाप्तिर्भवेज्जन्मनि जन्मनि।
ಎರಡಿದ್ದ.
सद्गुरवे नमः। पूर्णफलं समर्पयामि। योजुषाणो घृतप्रतीको घृतयो निरेधि घृतं पीत्वा मधुचारुगव्यं पितैव पुत्रमभिरक्षतादिमम्। आदौ प्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः। इदं फलं मया देवा स्थापितं पुरतः।
ಬಂದನು ಗುರುರಾಯ ಚಂದದಿ ಪಾದವ ತೊಳೆಯಯ್ಯ. ಬಂದನು ಗುರುರಾಯ ಚಂದದಿ ಪಾದವ ತೊಳೆಯಯ್ಯ. ರಂಗವಲ್ಲಿಯ ನೀಟಂದದಿ ಚಂದದಿ ಸಿಂಗರಿಸಿರುವೆ ಮಂಗಳದೊಳಗೆ. ಬಂದನು ಗುರುರಾಯ ಚಂದದಿ ಪಾದವ ತೊಳೆಯಯ್ಯ. ಶುದ್ಧೋದಕದಲ್ಲಿ ಪಾದವ ತೊಳೆವರ ಉದ್ಧರಿಸುವನು ಸದ್ಬುದ್ಧಿಯ ನೀತು.
ಆಯಲ್ಲಿದ್ದೆ ಜೈಕರ ಹಾಕಿ ಬಾ ಬಾ ಅದು ತುಂಬಿ ಬಾ ಒಂದು ಜೈಕರ ಹಾಕಿ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ, ಪವನಪುತ್ರ ಹನುಮಾನ್ ಕಿ, ಗೋ ಮಾತಾ ಕಿ. ಹರೇ ರಾಮ.